ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರಲ್ಲ,
ನಾನು ಆರ್ಡರ್ ಬಂದಿಲ್ಲ, ಬೇರೆಯವ್ರು ಯಾರೋ ಇರ್ಬೇಕು, ಅಲ್ಲಿದ್ದಾರೆ ನೋಡ್ರಿ ಇನ್ನೊಬ್ರು.
ನೀನ್ ಚಟ ಕಟ್ಟೋನ್ ತಾನೆ?
ಹ್ಞೂ ಹೌದು.
ಅಲ್ಲಿ ಅಷ್ಟೊತ್ತಿಂದ ಹೌದು ತಾನೆ? ಬಾ ಮತ್ತೆ ಬುಕ್ ಮಾಡಿ.
ಹಾಂ, ಮತ್ತೆ ನಾನು ಈ ಹಣ ಕಟ್ಟಲ್ಲ, ನಾನು ಬೇರೆ ಹಣ ಕಟ್ಟೋದು.
ಯಾವ ಹೆಣಕ್ಕೆ?
ಹಾಳು ಮನಸ ಮನಸನ ಮಧ್ಯ ಕೇಳಿ ಅವನು ಮೇಲೆ ಆಗುದು.
ಅಲ್ಲಿ ಕಾಯ್ತಾ ಇದ್ರೆ ಇಲ್ಲಿ ಯಾಕೆ ನಿಂತಿದ್ಯಾ?
ಯಾರು ಗುರು, ನೀ ಯಾರು ಮಾತಾಡ್ತಾ ಇದೀಯಾ?
ಹಾ, ನಿಮ್ನೇನೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರಲ್ಲ.
ನನ್ನೇನೆ ಯಾಕೆ ಮಾತಾಡ್ತಾ ಇದೀರಾ? ನಾನು ಆರ್ಡರ್ ಬಂದಿಲ್ಲ, ಬೇರೆಯವ್ರು ಯಾರೋ ಇರ್ಬೇಕು, ಅಲ್ಲಿದ್ದಾರೆ ನೋಡ್ರಿ ಇನ್ನೊಬ್ರು.
ಏ ಇದೆಲ್ಲ ಚಟ ಕಟ್ಟೋರಲ್ವ ನೀವು?
ಹ್ಞೂ, ಕಟ್ಟಲ್ಲ ನಾವು.
ಏ ಅಲ್ಲಿ ಪಾಪ ಮಳೆ ಬೇರೆ ಬರ್ತೈತ್, ಬಾರಣ್ಣ.
ಏನಾರು ಗುರು.
ನೀನ್ ಚಟ ಕಟ್ಟೋನ್ ತಾನೆ?
ಹ್ಞೂ ಹೌದು.
ಅಲ್ಲಿ ಅಷ್ಟೊತ್ತಿಂದ ಹೌದು ತಾನೆ? ಬಾ ಮತ್ತೆ ಬುಕ್ ಮಾಡಿ.
ಹಾಂ, ಮತ್ತೆ ನಾನು ಈ ಹಣ ಕಟ್ಟಲ್ಲ, ನಾನು ಬೇರೆ ಹಣ ಕಟ್ಟೋದು.
ಯಾವ ಹೆಣಕ್ಕೆ?
ನಮ್ಮನೆ ಹಣಗಳಿಗೆ.
ನಿಮ್ಮನೆ ಏನಣ್ಣ ಪಾಪ, ಯಾರು ಅಲ್ಲಿ ಯಾರು ಅಣ್ಣ ಪಾಪ ಅನಾಥ ಅಣ್ಣ.
ಹಾಂ, ಸುಮ್ಮನೆ ಗುರು, ಸುಮ್ಮನೆ ತಲೆ ತಿನ್ಬಾರ್ದು.
ಅಣ್ಣ ಬಾರಣ್ಣ, ಯಾರು ಇಲ್ಲ, ನಾನೇ ಸುಮ್ನೆ ಕಾರ್ ನಿಂತ್ಬಿಟ್ಟು ಬಂದಿದ್ದೀನಿ. ನನ್ನ ಮಳೆ ಅಲ್ಲೈತೆ, ಡೌನಲ್ಲಿ ಡೌನಲ್ಲಿ ಆ ಕಾರ್ನರ್ ಅಲ್ಲಿ ಐತೆ.
ಎಲ್ಲೈತೆ ಹೇಳಿ, ಎಲ್ಲೈತೆ? ಹಾಂ, ಅಲ್ಲಿ ಬರಲ್ಲ ಅವ್ರು. ಸ್ವಿಗ್ಗಿ ಆರ್ಡ್ರ್ ಮಾಡೋರು, ಹೆಣ ಚಟ್ಟ ಕಟ್ಟಾರಲ್ಲ. ನಾನು
ನಾವು ಇಲ್ಲಿ ನಿಂತಿರ್ತೀಯ ಅಂತ ನಿಂಗೆ ಯಾರೋ ಹೇಳಿದ್ರಲ್ಲ ಆನ್ಲೈನಲ್ಲಿ ಇಲ್ಲಿಗೆ ಇದು ಗೂಗಲ್ ಮ್ಯಾಪ್ ತೋರಿಸಿದ್ದು.
ಯಾರು ಹೇಳಿದ್ರು? ಹ್ಞೂ, ಇಲ್ಲ, ನಾನಲ್ಲ.
ಏ ಬಾರಣ್ಣ, ಏ ಬಾರಣ್ಣ.
ಸುಮ್ಮನೆ ಇರ್ಗುರು,
ಏ ಮಳೆ ಬೇರೆ ಬರ್ತೈತ್ ಪಾಪ, ಹೆಣ ಅದು ಒಣ ನೆಂದೋಯ್ತ.
ಮಳೆ ಬಂತ ನೋಡಿ, ಆಯ್ತು
ಬಾ, ಗಾಡಿ ಕೀ ಕೊಡ್ರಿ.
ಬಿಡು ಗುರು,
ಬಾರಣ್ಣ, ಅಲ್ಲಿ ಪಾಪ ಮಳೆಲಿ ನೆನೀತೈತದು, ನಾನೇ ಬೇಜಾರಾಗಿ ನಿಂತಿದ್ದೀನಿ.
ಸುಮ್ಮನೆ ತಲೆ ತಿನ್ಬಾರ್ದು ನಮಗೆ.
ಬಾ, ನನ್ ಕಾರು ಅಲ್ಲೇ ನಿಂತ್ಬಿಟ್ಟಿದ್ದೀನಿ.
ನಡಿ, ಆಯ್ತು ಅಲ್ಲಿಗೇನೆ.
ಬಾ, ಗಾಡಿ ಕೀ ಕೊಡು.
ಗಾಡಿ ನಾನೇ ಕೊಡ್ಲಿ, ನಡಿ ನೀನು.
ನನಗೆ ಕೂತ್ಕೊಳ್ಳೋಕೆಲ್ಲ ಜಾಗ ಐತೆ.
ನಾವು ಮತ್ತೆ ನಡಿ, ಕಾರಲ್ಲಿ ಕಾರು ಅಂದಲ್ಲ, ಕಾರಲ್ಲಿ ತಂಬ ನಡಿ.
ಕಾರ್ ಅಲ್ಲೇ ನಿಲ್ಸ್ಬಿಟ್ಟು ಬಂದಿದ್ದೀನಿ, ನಿನ್ನ ಹುಡ್ಕೊಂಬಂದೆ.
ಸುಮ್ಮನೆ ಇರು ಗುರು ನೀನು.
ಸರ್, ಎಣ ಚಟ ಕಟ್ಟೋರು ಇವರು. ನನಗೆ ಗೂಗಲಲ್ಲಿ ಇದು.
ಗುರು ಸುಮ್ಮನೆ ಇರು ಗುರು ನೀನು. ಇನ್ನೂ ನೋಡಿದ್ದೀನಿ, ಇವನು ನೋಡಿದ್ದೀನಿ, ಹೋಗು ಗುರು ಸುಮ್ಮನೆ. ಮತ್ತೆ ನೀನು.
Your attention, please.